ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ಒಂದು ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ P Hosahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಸರಿಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊತಾ ಬಂದಿದ್ದಾರೆ. ಈ ಭಾಗದ Congress ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್ ಟಿ ನಾಗಣ್ಣ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ನಾಗಣ್ಣ ಸರ್, ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಸಮಾಜ ಸೇವೆ, ವೈಯಕ್ತಿಕ ಜನರಿಗೆ ಕಷ್ಟಕ್ಕೆಲ್ಲ ಸುಖಕ್ಕೆಲ್ಲ ಭಾಗಿಯಾಗಿ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇದ್ದೀರಾ.
ಹೌದು ಸರ್.
ಸರ್, ನಿಮ್ಮ ಒಂದು ರಾಜಕೀಯ ಯಾವಾಗ ಹೇಗೆ ಪ್ರಾರಂಭ ಆಯಿತು ಸರ್?
ಸರ್, ನಾನು ಎರಡು ಸಾವಿರದ ಹದಿನೈದರಿಂದ ರಾಜಕಾರಣಕ್ಕೆ ಬಂದು ಅಂತವನು. ನಾನು ಕೂಡ ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ನಾನು ಕೂಡ ನಮ್ಮ ವೈ ಕೆ ರಾಮಯ್ಯನವರ ಮಿಸ್ಸಸ್ ಜೊತೆ ಹೋದಾಗ, ಅನುಸೂಯಮ್ಮ ಜೊತೆ ಹೋದಾಗ ನಾನು ಕೂಡ ಜನಕ್ಕೆ ಅನುಕೂಲ ಮಾಡಬೇಕು, ಹಳ್ಳಿಗೆ ಜನಕ್ಕೆ ಅನುಕೂಲ ಮಾಡಬೇಕು, ನನ್ನ ಕೈಲಿಂದ ಸಹಾಯ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಚುನಾವಣೆಗೆ ನಾನು ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧಿಸಿದೆ. ಜೈ ಬಾರಿ ಜೈ ಬಾರಿ ಗೆದ್ದೆ. ಇವತ್ತು ಕೂಡ ನಾನು ಜನಕ್ಕೆ ಅನುಕೂಲವನ್ನು, ಊರಿಗೆ ಚರಂಡಿ ಇರ್ಬೋದು, ಸಿ ಸಿ ಮತ್ತು ಚರಂಡಿಗಳು ಮತ್ತು ಊರಿನ ದೀಪಗಳು, ಕುಡಿಯೋ ನೀರುಗಳನ್ನು ಕೂಡ ಸೌಲಭ್ಯವನ್ನು ಮಾಡ್ಕೊಂಡು ಎರಡು ಸಾವಿರದ ಹದಿನೈದರಿಂದ ಕೂಡ ಇಪ್ಪತ್ತರವರೆಗೂ ಕೂಡ ನಾನು ಬಂದೆ. ತಿರ್ಗಾ ಪುನಃ ಜನ ಆಯ್ಕೆ ಮಾಡಿಲ್ಲ, ನೀನೇ ನಿಲ್ಲಬೇಕು, ಜನ ಅಭಿವೃದ್ಧಿ ಕೆಲಸ ಮಾಡ್ತಾ ಇದೀಯ ನಾಗಣ್ಣ ನೀನು, ತಿರ್ಗಾ ನೀನು ಪುನಃ ನೀನು ಎರಡ್ ಸಾವಿರದ ಇಪ್ಪತ್ತೊಂದು ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಜನ ಒತ್ತಡ ಮಾಡಿ ನನ್ನ ಚುನಾವಣೆ ನಿಲ್ಲಿಸಿ ತಿರ್ಗಾ ನನ್ನ ಬಹುಮತದಿಂದ ಗೆಲ್ಲಿಸಿದ್ರು ಜನ. ಅಭಿವೃದ್ಧಿ ನೋಡಿ ನನ್ನ ನಾಗಣ್ಣನ ತಿರ್ಗಾ ಇನ್ನೊಂದ್ಸರಿ ಅಭಿವೃದ್ಧಿ ನನ್ನ ಗೆಲ್ಲಿಸಿದ್ರು. ನಾನು ಅನುಸೂಯಮ್ಮರ ಮಾರ್ಗದಿಂದ, ಡಾಕ್ಟರ್ ರಂಗನಾಥ್ ಅವರ ಎಮ್ ಎಲ್ ಎ ಮಾರ್ಗದಿಂದ ಗೆದ್ದು ಇವತ್ತು ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಊರಿನ ಜನಕ್ಕೆ ಇನ್ನೂ ಮಾಡಬೇಕು, ಅಭಿವೃದ್ಧಿಗಳನ್ನು ಮಾಡ್ತೀನಿ.
ಸರ್, ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ.
ಹೌದು ಸರ್.
ಒಂದು ರಸ್ತೆ, ಚರಂಡಿ ಕ್ಲೀನಿಂಗ್, ಕುಡಿಯೋ ನೀರು, ಇದು ಇದಕ್ಕೆಲ್ಲ ಸಂಪೂರ್ಣವಾಗಿ ಆದ್ಯತೆ ಕೊಟ್ಟಿದ್ದೀರಾ?
ಕುಡಿಯೋ ನೀರು, ಕೊಟ್ಟಿದ್ದೀವಿ ಸರ್. ಎಲ್ಲ ಯಾವ ಊರಲ್ಲೂ ತೊಂದರೆ ಇಲ್ಲ, ಕೊಡ್ತಾ ಇದ್ದೀನಿ. ಇನ್ನೂ ಇದೆ. ಈಗೆಲ್ಲ ಈಗ ಜಲಜೀವಗಳು ಬಂದಿದ್ ಬಿಟ್ಟಿದೆಯಲ್ಲ, ಮನೆ ಮನೆಗೂ ಕೂಡ ಜಲಜೀವ ಬರೆದ ಬಂದಿರೋದ್ರಿಂದ ಎಲ್ಲರೂ ಕೂಡ ಸೌಲಭ್ಯಗಳು ಆಗ್ತಾ ಇದೆ. ನೀರಿನ ಸಮಸ್ಯೆ ಏನೋ ಎಲ್ಲೂ ಕೂಡ ನಮ್ಮ ಪಂಚಾಯತಿಲಿ ಎಲ್ಲೂ ಕೂಡ ಗೊಂದಲ ಇಲ್ಲ, ಕಾಣಿಸ್ಕೊಂಡಿಲ್ಲ ಸರ್.
ಸರ್, ಈಗ ಜನ ಜನರ ಹತ್ರ ನಾವು ಸಮೀಕ್ಷೆ ಮಾಡುವಂತ ಸಂದರ್ಭದಲ್ಲಿ ಜನ ಹೇಳಿದ್ರು, ಚರಂಡಿ ಕ್ಲೀನ್ ಇಲ್ದಿರೋಂಥ ಸಂದರ್ಭದಲ್ಲಿ ತಾವೇ ಖುದ್ದಾಗಿ ಇಳ್ದಿ ಬೇಕಾದ್ರೆ ಕೆಲಸ ಮಾಡ್ಬಿಡ್ತಾರೆ, ಇಂಥ ಸೇವೆ ಮಾಡುವಂತ ಮನೋಭಾವನೆ ಅಂತ. ಏನ್ ಸರ್ ಇದಕ್ಕೆಲ್ಲ ಪ್ರೇರಣೆ ಕಾರಣ ಯಾರು ಸರ್? ಯಾರಾದ್ರೂ ಯಾರು ಸರ್ ಇದೆ ಹಿಂದೆ ಪ್ರೇರಣೆ ನಿಮ್ಗೆ?
ಹಿಂದೆ ನಮ್ಗೆ ಯಾವ ಆ ಮಾರ್ಗವನ್ನ ಈ ಮಾರ್ಗದಲ್ಲಿ ಹೋಗ್ಬೇಕು ಅಂತ ಹೇಳುವಂತವ್ರು ನಮ್ಮ ರಾಮಯ್ಯನವರ ಅನುಸೂಯಮ್ಮನವರು. ಈ ಮಾರ್ಗದಲ್ಲಿ ನೀನು ಗ್ರಾಮ ಪಂಚಾಯತಿ ಗೆದ್ದು ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲಪ್ಪ, ಇಂಥ ಊರಿಗೆ ಅಭಿವೃದ್ಧಿ ಮಾಡಬೇಕು, ನೀನು ಕೈಲಾಗಲಿ ಮಾಡಬೇಕು, ನೀನು ಪಂಚಾಯತಿಯಲ್ಲಿ ಕಾಯಬಾರ್ದು, ನಿನ್ನ ಶಕ್ತಿ ಜನಕ್ಕೆ ತಿಳಿಬೇಕು, ಆ ಮನವರಿಕೆ ಹೋಗ್ಬೇಕು ಜನಕ್ಕೆ ಅಂತ ಹೇಳ್ಕೊಟ್ಟ ಮಾರ್ಗದಲ್ಲಿ ನನ್ನ ಅನುಸೂಯಮ್ಮ ವೈ ಕೆ ರಾಮಯ್ಯನವರು ನನಗೆ ಆ ಆ ಮಾರ್ಗವನ್ನು ತೋರಿಸ್ತಾರೆ.
ಸರ್, ಈಗ ತಾವು ಒಂದು ಎಸ್ ಎಲ್ ಸಿ ಓದಿದ್ದೀರಾ, ಶಿಕ್ಷಣಕ್ಕೆ ಅಷ್ಟು ಆ ಟೈಮಲ್ಲಿ ಇರಲಿಲ್ಲ, ಆದರೂ ಆ ಟೈಮಲ್ಲಿ ಒಂದು ಒಳ್ಳೆ ಎಜುಕೇಶನ್ ಎಸ್ ಎಲ್ ಸಿ ಅಂದರೆ.
ಹೌದು.
ಈಗ ನಿಮ್ಮಲ್ಲಿ ಇರುವಂತಹ ಶಿಕ್ಷಣಕ್ಕೆ ಆದ್ಯತೆ ಏನಿದೆ, ಮತ್ತೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಶಾಲೆಗಳಿಗೆ ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದೀರಾ ಸರ್?
ಶಾಲೆಗೆ ಅವಾಗ ಅಂತ ಕಷ್ಟ ಸರ್. ಅವಾಗ ಹೋದಂಥ ಸಂದರ್ಭದಲ್ಲಿ ಅವಾಗ ನಮ್ಮ ಮನೆಯಲ್ಲಿ ಭಾರಿ ಭಂಗ ಇತ್ತು. ಎಸ್ ಎಲ್ ಸಿರು ಕೂಡ ಒಂದು ಎರಡು ಪಾಠ ಏನೋ ಹೋಗಿದ್ದೋ, ಅದ್ರಲ್ಲೂ ಕೂಡ ಭಂಗ ಇದೆ. ಅವಾಗ ಇಷ್ಟೊಂದು ಇಂಪ್ರೂವ್ ಕೂಡ ಆಗಿರ್ಲಿಲ್ಲ. ರಾಜಕಾರಣದಲ್ಲೂ ಕೂಡ ಅವಾಗ ಓದುವಾಗ ಇಷ್ಟೊಂದು ರಾಜಕಾರಣ ಗೊತ್ತಿಲ್ಲ. ಮನೇಲಿ ಒಬ್ರು ರಾಜಕಾರಣವನ್ನ ಮಾಡೋರು, ಯಾರೋ ನಮ್ಮ ಅಣ್ಣ ನಮ್ಮ ಚಿಕ್ಕಪ್ಪನ ಮಾಡಿದ್ರೆ ಅವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಇರೋವು. ಆದರೆ ಈಗ ರಾಜಕಾರಣದಲ್ಲಿ ಮನೇಲಿ ಅಣ್ಣ ತ ಅಣ್ಣೇ ಒಂದು ಕಡೆಗೆ, ತಮ್ಮನೇ ಒಂದು ಕಡೆಗೆ, ಆ ಥರ ರಾಜಕಾರಣ ಬಂದ್ಬಿಟ್ಟಿದೆ. ಈ ಈ ಪರಿಸ್ಥಿತಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮನೇಲಿ ರಾಜಕಾರಣ ನೀವು ಹೇಳ್ದಂಗೆ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಹದಿನಾಲ್ಕು ಸಾಲಿನಲ್ಲಿ ಯಾರೋ ಒಬ್ಬ ಮನೇಲಿ ಯಜಮಾನ ಹೇಳಿದ್ರೆ ಒಬ್ಬ ಕುಟುಂಬದಲ್ಲಿ ಅವನು ಮಾತ್ರ ಮೀರ್ತಿರ್ಲಿಲ್ಲ. ಇವತ್ತು ಆ ಥರ ಇಲ್ಲ ಸರ್. ಮನೇಲಿ ಆ ಥರ ಮನೇಲಿ ಎರಡು ಭಾಗ ಆಗ್ಬಿಟ್ಟಿದೆ. ನನ್ನ ಮನೆ ಅಂತ ಹೇಳ್ತಾ ಇಲ್ಲ, ಎಲ್ಲರ ಮನೇಲೂ ಕೂಡ ಅದೇ ಥರ ಆಗಿದೆ. ಅಣ್ಣ ಅಣ್ಣೇ ಒಂದು ಕಡೆಗೆ, ತಮ್ಮನೇ ಒಂದು ಕಡೆಗೆ ಆಗ್ಬಿಟ್ಟಿದೆ. ಆ ಥರ ರಾಜಕಾರಣದಲ್ಲಿ ಹಿಂಗಾಗಿರೋದು ಭಂಗದಲ್ಲಿ ಅವಾಗ ಅಷ್ಟು ಕಷ್ಟ ಇತ್ತು. ಅದರಲ್ಲಿ ನನ್ನ ತಾಯಿ ಗಂಗಮ್ಮ, ನಮ್ಮ ಅಪ್ಪನ ಹೆಸರು ತಿಮ್ಮಪ್ಪ, ಅವರ ಮಾರ್ಗದ ನಾನು ಜನಿಸಿ ನಾನು ಮೂರನೇ ನಮಗೆ ಮೂರು ಜನ ನಾವು ಅಣ್ಣ ತಮ್ಮಂದಿರು.
ಹ್ಮ್
ನಮ್ಮಣ್ಣ ಶ್ರೀಮೂರ್ತಿ ಅಂತ ಹೇಳಿ, ಎರಡನೇ ಕೃಷ್ಣೇಗೌಡ, ನಾನೇ ನಾಗಣ್ಣ ಅಂತ ಹೇಳಿ ಮೂರನೇ.
ಹ್ಮ್
ನಮ್ಮ ತಾಯಿ ಗಂಗಮ್ಮ, ನಮ್ಮ ಅಪ್ಪನ ಹೆಸರು ತಿಮ್ಮಪ್ಪ.
ಹ್ಮ್ ಸರ್ ಈಗ
ಅವರ ಜನ ಹುಟ್ಟಿ ನಾನು ಇವತ್ತು ರಾಜಕಾರಣಕ್ಕೆ ನಮ್ಮನ್ನು ಯಾರೂ ಬಂದು ಅಂತಾರಲ್ಲ ಸರ್.
ಹ್ಮ್ ಹ್ಮ್
ನಮ್ಮ ಕುಟುಂಬದಲ್ಲಿ ರಾಜಕಾರಣಕ್ಕೆ ಅಂತ ಬಂದವರು ಯಾರೂ ಇಲ್ಲ. ನಾನೇ ರಾಜಕಾರಣಕ್ಕೆ ಅಂತ ಇಲ್ದೇನೋ ಗ್ರಾಮ ಪಂಚಾಯತಿಯಲ್ಲಿ ಬಂದು ಆ ಜನಕ್ಕೆ ಎರಡು ಸಾವಿರದ ಹದಿನೈದು ಗೆದ್ದಾಗಲೂ ಕೂಡ ಆ ಅಭಿಪ್ರಾಯ ನಾನು ಅಷ್ಟು ಅಭಿವೃದ್ಧಿ ಮಾಡಿದ್ದೀನಿ ಸರ್.
ಹ್ಮ್
ನೀವು ಹೋಗಿ ಬೇಕಾದ್ರೆ ಊರಲ್ಲಿ ನನ್ನ ಗ್ರಾಮಕ್ಕೆ ಬರೋದು ಒಂಬೈನೂರ ಎಂಬತ್ತು ಓಟು ಬರ್ತದೆ, ಐದು ಊರು ಬರ್ತದೆ.
ಹ್ಮ್
ಹೊಸಳ್ಳಿ ಒಂದೇ ಅಲ್ಲ, ಬೋಸಂದ್ರ, ಸನಂದ್ರಪಾಳ್ಯ, ಗಿರಿಗೌಡನಪಾಳ್ಯ, ಲಕ್ಕೇಗೌಡನಪಾಳ್ಯ, ಗೋಕುಲ, T. Hosahalli ಸರ್.
ಹ್ಮ್
ಇಷ್ಟು ಊರು ಅಭಿವೃದ್ಧಿಯನ್ನು ನಾನು ಮಾಡಿದ್ದೀನಿ. ಅಧ್ಯಕ್ಷ ಆದರೂ ಕೂಡ ಎಲ್ಲ ಗ್ರಾಮಕ್ಕೆ ಕೂಡ ನಾನು ಕುಡಿಯೋ ನೀರು ಅಂತರ ಕೆಳಗಡೆ ಹೋದಂಥ ಸಂದರ್ಭದಲ್ಲೂ ಕೂಡ ನಾನು ಫಿಫ್ಟಿ ಫೈನಾನ್ಸಲ್ಲಿ ವರ್ಗ ಒಂದರಲ್ಲೂ ಕೂಡ ಹೈಕೊಂಡು ಇವಾಗ ಯಾವ ಊರಿಗೂ ಕೂಡ ನೀರು ಸಮಸ್ಯೆ ಆಗ್ಬಿಡುತ್ತೆ ಹೇಳಿ ಮೋಟ್ರ್ ಕೂಡ ಹಾಕಿಸಿ ಶಾಸಕರ ಡಾಕ್ಟರ್ ರಂಗನಾಥ ಅವರ ನೇತೃತ್ವದಲ್ಲಿ ಬೋರನ್ನು ಕೂಡ ಹಾಕಿಸಿ ಇವತ್ತು ಯಾರಿಗೂ ಸಮಸ್ಯೆ ಬರದಂಗೆ, ನೀರು ತೊಂದರೆ ಆಗ್ದಂಗೆ, ಪಂಚಾಯತಿ ಎದುರುಗಡೆ ಬಂದು ಯಾರು ಕೂಗಾಡ್ದಂಗೆ ಹೊಡೆಸಿ ಮತ್ತು ಟ್ಯಾಂಕರಲ್ಲೂ ಕೂಡ ಹೊಡೆಸಿದ್ದೀನಿ ಸರ್ ನೀರನ್ನು.
ಹ್ಮ್ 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 ಅಲ್ಲ
ಯಾರೋ ಕೂಡ ಯಾರು ಕೂಡ ಬಂದು ನೀರಿಲ್ಲಪ್ಪ ಏ ಅಂತ ಗೆದ್ದ ಕಣಪ್ಪ ಹಿಂಗೆ ಮಾಡ್ದ ಅಂತ ಆ ಥರ ಸಮಸ್ಯೆಗಳು ಮಾಡ್ಕೊಂಡಿಲ್ಲ. ನಾನು ಕೂಡ ಸೌಲಭ್ಯವನ್ನು ಮಾಡಿ ಜನಕ್ಕೆ ಯಾವುದೇ ಪಂಚಾಯತಿ ಬಂದು ಸ್ಟ್ರೈಕ್ ಮಾಡ್ದಂಗೆ ಕೂಡ ಅವ್ರ ಮನೆಗೆ ಟ್ಯಾಂಕರಲ್ಲಿ ನೀರು ಕೂಡ ಸ್ವಂತ ಸ್ವಂತ ಕೂಡ ನಾನು ನೀರು ಓಡಿಸ್ಕೊಟ್ಟಿದ್ದೀನಿ.
ಹ್ಮ್ ಸರ್, ಮುಂದಿನ ದಿನಗಳಲ್ಲಿ ಉಳಿದಿರುವಂಥ ಅವಧಿಯಲ್ಲಿ ಮುಂದಾಲೋಚನೆ ಏನು ಇಟ್ಕೊಂಡಿದ್ದೀರಾ?
ಹ್ಞೂ
ಅಭಿವೃದ್ಧಿಯ ಪರ ಯಾವ ರೀತಿ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು?
ಸರ್, ಇನ್ನು ಅಭಿವೃದ್ಧಿಗಳನ್ನು ಮಾಡಬೇಕು. ಇನ್ನು ನಾನು ಯಾಕೆ ಅಂದರೆ ನನಗೆ ರಾಜಕಾರಣ ಎರಡು ಸಾವಿರದ ಹದಿನೈದು ಎರಡು ಬಾರಿ ಗೆದ್ದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೆ ಅನುಕೂಲ ಮಾಡಬೇಕು ಅಂತ ವೀಕರುಗಳಿಗೆ. ನನಗೆ ರಾಜಕಾರಣ ನಾನೇ ಬೆಳಿಬಾರ್ದು, ಇನ್ನೊಬ್ಬರು ಕೂಡ ಬೆಳೆಸಬೇಕು ಅನ್ನೋ ನನ್ನ ಮಾರ್ಗದಲ್ಲಿ ನಾನು ಕೂಡ ಆಲೋಚನೆ ಮಾಡಿ ಅವ್ರನ್ನ ಬೆಳೆಸಬೇಕು, ನಾನೇ ಬೆಳಿಬಾರ್ದು, ಗ್ರಾಮ ಪಂಚಾಯತ್ಗೆ ಅವರು ಕೂಡ ತಿಳುವಳಿಕೆ ರಾಜಕಾರಣದಲ್ಲಿ ಬೆಳಿಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಸರ್, ಈ ಒಂದು ನಿಮ್ಮ ಒಂದು ಹೆಸರು ನಾಗಣ್ಣ ಅಂದರೆ ಬರೀ ಒಂದು ಊರಿಗೆ ಸೀಮಿತವಾದಂಥ ಹೆಸರಲ್ಲ, ಟೋಟಲಿ ಅಕ್ಕಪಕ್ಕ ಪ ಟೋಟಲ್ ಒಂದು ಜಿಲ್ಲಾ ಪಂಚಾಯತಿ ಲೆವೆಲಿಗೂ ಅಕ್ಕಪಕ್ಕ ಹಳ್ಳಿಗಳಲ್ಲೂ ಗಮನಿಸುವಂಥ ಒಂದು ಹೆಸರು ನಾಗಣ್ಣ.
ಹ್ಞೂ ಹೌದು ಹೌದು ಹೌದು.
ಸರ್, ಮುಂದಿನ ದಿನಗಳಲ್ಲಿ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಏನಾದರೂ ಪಕ್ಷ ಮತ್ತು ಹೈಕಮಾಂಡ್ ನಿರ್ಧಾರ ಮಾಡಿ ನಾಗಣ್ಣ ಅವರೇ ನೀವೇ ನಿಂತ್ಕೋಬೇಕು, ಈ ಒಂದು ಚುನಾವಣೆ ಎದುರಿಸಬೇಕು ಅಂತ ಅಂದಾಗ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಹ್ಞೂ ಹೈಕಮಾಂಡು ನಾಗಣ್ಣ ನೀವೇ ನಿಲ್ಲಬೇಕು, ನೀವು ತಾಲೂಕ್ ಪಂಚಾಯತಿಗೆ ನಿಲ್ಲೇಬೇಕು ಅನ್ನೋ ಅಭಿಪ್ರಾಯ ಇಟ್ಟಾಗ ನಾನು ಮುಂದಿನ ನಿರ್ಧಾರವನ್ನು ನಾನು ತಿಳಿಸ್ತೀನಿ.
ಹ್ಞೂ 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 ಅಂದರೆ ನಿಮಗೂ ಕೂಡ ಒಂದು ತಾಲೂಕ್ ಪಂಚಾಯತಿ ಲೆವೆಲಲ್ಲಿ ಹೋಗಿ ಒಂದು ಸೇವೆ ಮಾಡಬೇಕಂತ ಇದೆಯಾ ಸರ್?
ಆಸೆ ಇದೆ.
ಹ್ಞೂ
ಆದರೆ ಹೈಕಮಾಂಡು ಎಲ್ಲ ನೀವೇ ಪ ನೀವು ಅದು ಸಮೀಕ್ಷೆ ಮಾಡಿ ಎಲ್ಲ ಕಡೆಗೂ ಜನಸ ಅಭಿಪ್ರಾಯ ತಿಳ್ಕೊಂಡು ನಾಗಣ್ಣ ನೀವು ನಿಲ್ಲಬೇಕು ಅಂತ ಅಭಿಪ್ರಾಯ ಇಟ್ಟರೆ ನಾವು ಮುಂದಿನ ನಿರ್ಧಾರವನ್ನು ನಾನು ಮಾಡ್ತೀನಿ.
ಹ್ಞೂ ಸರ್, ಈಗ ತಾವು Congress ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಗುರುತಿಸ್ಕೊಂಡಿದ್ದೀರಾ ಪಕ್ಷದಲ್ಲಿ.
ಹೌದು ಹೌದು
ಪಕ್ಷಕ್ಕೆ ಮೊದಲಿಂದಲೂ ದುಡಿತಾ ಬರ್ತಾ ಇದ್ದೀರಾ.
ಹೌದು,
ಆ ಸ್ಥಾನಮಾನ ಅನ್ನಕ್ಕಂಥದ್ದು ಅವಾಗ ಇರಲಿಲ್ಲ, ಈಗ ಬಂದಿದೆ.
ಇರಲಿ ಬಂದಿದೆ
ನಿಮ್ಮ ಪಕ್ಷ ಮತ್ತು ಈಗ ಹಾಲಿ ಇರುವಂಥ ಶಾಸಕರು ನಿಮ್ಮ ಒಂದು ಭಾಗಕ್ಕೆ ಯಾವ ರೀತಿ ನಿಮ್ಮ ಜನರಿಗೆ ಏನು ಅನುಕೂಲ ಆಗಿದೆ ಸರ್? ಇದು
ಸರ್. ಇವತ್ತು ಕೂಡ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ, ನಮ್ಮ ಶಾಸಕರು ಒಂದು ರಸ್ತೆಗಳು ಇರಲಿಲ್ಲ, ಊರಿನ ರಸ್ತೆಗಳು ಇರಲಿಲ್ಲ.
ಹ್ಮ್ ಹ್ಮ್
ಹದಿನೆಂಟು ಲಕ್ಷವನ್ನು ಹಾಕಿ ಒಂದು ಅಭಿವೃದ್ಧಿಯನ್ನು ಮಾಡಿದ್ರು.
ಹ್ಮ್
ದೇವಸ್ಥಾನ ಹತ್ರ ಒಂದು ಸಮುದಾನವನ್ನು ಇರಲಿಲ್ಲ, ನಾಲ್ಕೂವರೆ ಲಕ್ಷ ಹಾಕಿದರು.
ಹ್ಮ್ ಹ್ಮ್
ಈಗಲೂ ಕೂಡ ಹತ್ತು ಲಕ್ಷವನ್ನು ಹಾಕಿದ್ದಾರೆ. ಅವರ ಫೀಲ್ಡಲ್ಲಿ ನಾನು ಕೂಡ ಅವ್ರದ್ದು ನಾಲ್ಕೂವರೆ ಲಕ್ಷ ತಗೊಂಡು ನಾನು ಕೂಡ ಅಭಿಮಾನಿಗಳನ್ನೆಲ್ಲ ನಮ್ಮ ಅಭಿಮಾನಿಗಳನ್ನ ಕರೆದು ನನ್ನ ದೇವರ ಭಕ್ತಾದಿಗಳನ್ನ ಕೈ ಹಿಡಿದು ಒಂದು ಸಮುದಾನವನ್ನು ಇಪ್ಪತ್ತು ಲಕ್ಷಕ್ಕೆ ಒಂದು ಸಮುದಾನವನ್ನು ಮಾಡಿದ್ದೀನಿ.
ಹ್ಮ್
ಮತ್ತು ರಸ್ತೆಗಳನ್ನು ಕೂಡ ಶಾಸಕರು ಕೂಡ ಮಾಡದಿದ್ದಾರೆ, ಅನುಕೂಲವನ್ನು ಮಾಡಿದ್ದಾರೆ, ಎಲ್ಲ ಕಡೆ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಕುಡಿಯೋ ನೀರು ಬೋರ್ಗಳು ಕೂಡ ಮಾಡಿಸಿದ್ದಾರೆ, ಒಳ್ಳೆಯ ಅನುಕೂಲ ಮಾಡಿದ್ದಾರೆ.
ಹ್ಮ್. ಸರ್, ತಾವು ಈ ಭಾಗದ ಒಂದು ಅನುಭವವುಳ್ಳ ರಾಜಕಾರಣಿ, ಎರಡು ಬಾರಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಅನುಭವ ಕೂಡ ಪಡೆದಿದ್ದೀರಾ.
ಹೌದು.
ಮತ್ತು ಬರೀ ಒಂದು ಪಂಚಾಯಿತಿಯ ರಾಜಕೀಯ ಮಾತ್ರ ಅಲ್ಲ, ಇಡೀ ತಾಲೂಕಿನ ರಾಜಕಾರಣದ ಬಗ್ಗೆ ಕೂಡ ನಿಮಗೆ ಮಾಹಿತಿ ಇದೆ.
ಹೌದು.
ಇವತ್ತಿನ ಯುವಕರು ಯಾರು ಒಂದು ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ಅವರಿಗೆ ಏನು ಸಂದೇಶವನ್ನು ಕೊಡೋಕ್ಕೆ ಇಷ್ಟಪಡ್ತೀರಾ? ಈ ಒಂದು ರಾಜಕಾರಣದಲ್ಲಿ ಯಾವ ರೀತಿ ಅಭಿವೃದ್ಧಿ ಮತ್ತು ಸಮಾಜ ಸೇವೆ ಕಡೆ ಯಾವ ರೀತಿ ಗಮನ ಕೊಡಬೇಕು ಅಂತ ಏನು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಾ?
ಮುಂದಿನ ದಿನಗಳಲ್ಲಿ ಅವರ ಮುಂದಿನ ದಿನಗಳಲ್ಲಿ ಅವರು ಚುನಾವಣೆಯಲ್ಲಿ ಪ್ರವೇಶಿಸೋದ್ರಿಂದ ಜನಗಳಿಗೆ ಅನುಕೂಲವನ್ನು ಮಾಡಬೇಕು, ಇನ್ನು ಮ ಇನ್ನು ಜನಗಳನ್ನ ಇನ್ನೂ ಮೇಲಕ್ಕೆ ಅಭಿವೃದ್ಧಿಗಳನ್ನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ನಾನು ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಹ್ಮ್
ಅವ್ರನ್ನ ಮುಂದಕ್ಕೆ ಇನ್ನೂ ಬೆಳೆವಳೆ ಊರಿನ ರಸ್ತೆಗಳಾಗಿರ್ಬೋದು, ಅಭಿವೃದ್ಧಿಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಸಿ ಸಿ ಚರಂಡಿಗಳಿರ್ಬೋದು, ಬೋರ್ಗಳು, ಕುಡಿಯೋ ನೀರುಗಳನ್ನು ಕೂಡ ಸಮಸ್ಯೆ ಬರದಂಗೆ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಅವ್ರು ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಜನರು ನಿಮ್ಮನ್ನು ಕೈ ಹಿಡಿದಾರೆ, ಎರಡು ಬಾರಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ರು. ಅವರಿಗೆ ಒಂದು ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ಯಾವ ರೀತಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ನನ್ನ ಜನಕ್ಕೆ, ನನ್ನ ಅಭಿಮಾನಿಗಳಿಗೆ, ನನ್ನ ಮತದಾರರುಗಳಿಗೆ ಎರಡು ಬಾರಿ ಗೆಲ್ಲಿಸಿದ್ದಾರೆ, ಅವರಿಗೆ ನಾನು ಚುನಾವಣೆಯಾಗಿ ಇರ್ತೀನಿ. ಅವರಿಗೆ ಪ್ರತಿಯೊಂದು ಕೂಡ ನನ್ನನ್ನು ಎರಡು ಬಾರಿ ಗೆಲ್ಲಿಸಿ ಅವ್ರು ಏನೇ ಸ ಕಷ್ಟ ಸುಖಗಳು ಇರಲಿ ವಂದಿಸ್ತೀನಿ ಊರಿನ ಗ್ರಾಮಕ್ಕೆ ಅಂತ ಹೇಳಿ ನನ್ನ ಅವ್ರಿಗೆ ಧನ್ಯವಾದ ಕೂಡ ನಾನು ಹೇಳ್ತೀನಿ.
ಹ್ಮ್ ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ಓಕೆ, ನಮಸ್ಕಾರ ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿದ್ದರು Tumakuru ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ T. Hosahalli ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಇದೇ ಒಂದು ಪಂಚಾಯಿತಿಯಲ್ಲಿ ಎರಡು ಬಾರಿ ಚುನಾಯಿತ ಸದಸ್ಯರು ಮತ್ತು ಈ ಭಾಗದ Congress ಇನ ಮುಖಂಡರಾದ ಸನ್ಮಾನ್ಯ ಶ್ರೀ ಹೆಚ್ ಟಿ ನಾಗಣ್ಣ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದರು. ವೀಕ್ಷಕರೇ, ಇಂತಹ ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವವನ್ನು ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆ ಕೂಡ ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನು ಗುರುತಿಸಿ ನಾಳೆ ದಿವಸ ಒಂದು ಚುನಾವಣೆ ಸಂದರ್ಭದಲ್ಲಿ ಇವರು ಮತ್ತೆ ಸರ್ವಿಸ್ ಮಾಡುವಂಥ ಮೆಂಟಾಲಿಟಿ ಇದ್ದರೆ, ನಿಮ್ಮ ಗಮನಕ್ಕೆ ಬಂದಿದ್ದರೆ ಇಂಥವರನ್ನೇ ಒಂದು ಆಯ್ಕೆ ಮಾಡಬೇಕು, ಒಂದು ಒಳ್ಳೆ ಸೇವೆ ಮಾಡೋರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ. ಚುನಾವಣೆ ಸಂದರ್ಭದಲ್ಲಿ ಮತವನ್ನು ಯಾವುದೇ ಕಾರಣಕ್ಕೆ ಮರೆತಂಗೆ ಒಂದು ಮತವನ್ನು ನೀಡಿ ಅನ್ನಕ್ಕಂಥದ್ದು ಒಂದು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.